ಯಾವಾಗ ನೀವು ಫ್ರೀ ಇರ್ತೀರೋ ದೇವ್ರ ಹೆಸರನ್ನ ಬರೀರಿ. ಈ ಇನ್‌ಸ್ಟಾಗ್ರಾಮು, ಫೇಸ್ಬುಕ್ಕು ಅಷ್ಟಕ್ಕೆ ಅಷ್ಟೇ ಇರಬೇಕು ಹೊತ್ತು ಅದನ್ನೇ ಜೀವನ ಅಂತ ಮಾಡಕ್ ಹೋಗ್ಬಾರ್ದು. ಹಿಂದೂಗಳಿಗೆ ಹೇಳೋದಾದ್ರೆ ಇವಾಗ ಇರೋ ಇದು ಜಾಗದಲ್ಲಿ ನಮ್ಮ ದೇವ್ರ ಹೆಸರು ತಗೊಬೇಕು, ನಮ್ಮ ದೇವಸ್ಥಾನ ಉಳಿಸ್ಬೇಕು, ಮತ್ತೆ ನಮ್ಮ ಹಿಂದುತ್ವವನ್ನು ಕಾಪಾಡ್ಕೊಳ್ಬೇಕು, ನಮ್ಮ ಹಿಂದುತ್ವ ಗೌರವವನ್ನು ಕಾಪಾಡ್ಕೊ ಕಾಪಾಡ್ಕೊಳ್ಬೇಕು, ಮತ್ತೆ ಏಕತಾವನ್ನು ಯಾವಾಗ್ಲೂ ನಾವು ಜೊತೆಗೆ ಇಟ್ಕೊಂಡು ಓಡಾಡ್ಬೇಕು. ಯಾರು ನಮ್ ನಮ್ ರಿಲೇಟಿವ್ ಅಲ್ಲ, ಅವ್ನ್ ಯಾರು ನಮ್ಗೆ ಯಾಕೆ ಸಂಬಂಧ ಇಲ್ಲ ಅಂತ ಹೋಗ್ಬಾರ್ದು. ಹಿಂದೂ ಅಂದ್ಮೇಲೆ ಅದು ಏನಿದೆ ಅದಕ್ಕೊಂದು ನ್ಯಾಯ ಕೊಡಿಸ್ಬೇಕು, ಅದಕ್ಕೆ ಅಂತ ಓಡಾಡ್ಬೇಕು, ಹಿಂದೂ ಒಗ್ಗಟ್ಟಾಗ್ಬೇಕು. ಇವಾಗಿರೋ ಜನರೇಷನ್, ಯಾಕೆಂದ್ರೆ ನಾವು ಹಿಂದುತ್ವಗಳು ಒಗ್ಗಟ್ಟಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನಮ್ದು ಮೇನ್ ಏನಂದ್ರೆ ಒಗ್ಗಟ್ಟಿಲ್ಲ.
ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ.
ನೀವು ಎಲ್ಲಿಯವರು?
ಸರ್, ನಂದು ಸ್ವಂತ ಊರು ಬಂದು ಗುಜರಾತ್, ಹುಟ್ಟು ಬೆಳೆದಿದ್ದು ಕರ್ನಾಟಕ. ನನ್ನ ಭೂತಾಯಿ ಅಂದ್ರೆ ನಾನು ಇರೋ ಜನ್ಮ ತಾಯಿ ಅಂದ್ರೂ ಕರ್ನಾಟಕನೇ. ನಾನು ಇಲ್ಲಿ ಬೆಳೆದಿರೋದಿಲ್ಲೇ, ನಾನು ಇಷ್ಟಪಡೋದು ಇದೇ ಭೂಮಿನೇ, ಕಡೆಯವರೆಗೂ ಇದೇ ಭೂಮಿಯಲ್ಲಿ ನಾನು ಸಾವನ್ನು ಇಷ್ಟಪಡ್ತೀನಿ ಸರ್. ಸರ್, ಮೋಟಿವೇಶನ್ ಏನಂದ್ರೆ ಶ್ರೀ ರಾಧಾ ಮತ್ತೆ ಶ್ರೀ ಕೃಷ್ಣ ಅಂತ ಹೆಸರು ಬರೀತೀನಿ ಪರಮಾತ್ಮದು. ಯಾಕೆಂದ್ರೆ ಈ ಸೃಷ್ಟಿ ಉತ್ಪಾದನೆ ಮಾಡಿದವರು ಕೃಷ್ಣ, ಅವ್ರ ಹೆಸರಲ್ಲೇ ಶ್ರೀ ಕೃಷ್ಣ ಮತ್ತೆ ಶ್ರೀ ರಾಧಾ ಅಂತ ಒಂದು ಹೆಸರು ಬರ್ಕೊಂಡು ಹೋಗ್ತೀನಿ. ಕನಿಷ್ಠ ಒಂದು ಐದು ಐದು ವರ್ಷದಿಂದ ಬರಿತಾ ಇದ್ದೀನಿ ನಾನು. ಲಕ್ಷಾಂತರ ಜಪಗಳು ಬರ್ದಿದ್ದೀನಿ ಆಲ್ರೆಡಿ, ನನ್ನ ಹತ್ರ ಬುಕ್ಸ್ಗಳು ಇದೆ. ಏನು ಉದ್ದೇಶ ಅಂದರೆ, ಈ ಪಾರ್ಟ್ ಟೈಮ್ ನಾವು ಫ್ರೀ ಇರೋ ಟೈಮಲ್ಲಿ ಮೊಬೈಲ್ ನೋಡೋದು, ಮತ್ತು ಅದರಲ್ಲಿ ಫೇಸ್ಬುಕ್ಕು, ಇನ್‌ಸ್ಟಾಗ್ರಾಮು ಅವೆಲ್ಲ ನೋಡೋದ್ರಿಂದ ಏನಾಗುತ್ತೆ, ಮೈಂಡ್ ಆ ಕಡೆ ಡೈವರ್ಟ್ ಆಗುತ್ತೆ. ಏನಂದರೆ ಒಂದು ದೇವ್ರ ಕಡೆಗೆ ಗಮನ ಹೋಗಲಿ, ದೇವರು ಅನ್ನೋದು ಪರಮಾತ್ಮ ಅನ್ನೋದು ಈ ಪ್ರಪಂಚದ ಮೇಲೆ ಇದೆ ಅಂತ ಈ ಕೊರೋನಾ ಟೈಮಲ್ಲಿ ಗೊತ್ತಾಗಿದೆ. ಯಾಕೆಂದ್ರೆ ನಾವು ನೋಡಿದ್ವಿ, ಆ ಟೈಮಲ್ಲಿ ಯಾರು ದೇವ್ರನ್ನ ನಂಬ್ತಾ ಇಲ್ಲ ಅವ್ರು ಹೋಗಿ ದೇವಸ್ಥಾನದಲ್ಲಿ ಕೈ ಜೋಡಿಸೋರು. ಆ ಉದ್ದೇಶದಿಂದ ನಾನೇನು ಜನರಿಗೆ ಹೇಳಕ್ ಬರ್ತೀನಿ ಅಂದರೆ, ಯಾವಾಗ ನೀವು ಫ್ರೀ ಇರ್ತೀರೋ ದೇವ್ರ ಹೆಸರನ್ನ ಬರೀರಿ. ಈ ಇನ್‌ಸ್ಟಾಗ್ರಾಮು, ಫೇಸ್ಬುಕ್ಕು ಅಷ್ಟಕ್ಕೆ ಅಷ್ಟೇ ಇರಬೇಕು ಹೊತ್ತು ಅದನ್ನೇ ಜೀವನ ಅಂತ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಾವು ಅದು ನಾವು ಮಾಡೋದ್ರಿಂದ ನಾವು ಬರೋ ಜನ್ರೇಷನ್ ಮಕ್ಕಳು ಅದಕ್ಕಿಂತ ಜಾಸ್ತಿ ಮಾಡ್ತಾರೆ ಹೊತ್ತು ಕಮ್ಮಿ ಮಾಡಲ್ಲ. ಆ ಉದ್ದೇಶದಿಂದ ನಾನು ಬರೆದ್ಬಿಟ್ಟು ಎಲ್ಲರಿಗೂ ಇದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಏನೇನು ಬರೆದಿದ್ದೀರಾ
ಸರ್? ಶ್ರೀರಾಧಾ ಮತ್ತು ಶ್ರೀಕೃಷ್ಣ ಅಂತ ಸರ್.
ಎಷ್ಟು ಸರಿ ಬರೆದಿದ್ದೀರಾ?
ಸರ್, ನಾನು ಕನಿಷ್ಠ ಇಲ್ದಿರೋ ಒಂದು ಹತ್ತರಿಂದ ಹದಿನೈದು ಲಕ್ಷ ಜಪಗಳು ಬರ್ದಿದ್ದೀನಿ ಸರ್.
ಹ್ಮ್ ಹದಿನೈದು ಲಕ್ಷ.
ಹಾಂ, ಹದಿನೈದು ಲಕ್ಷ ಜಪಗಳು. ಆಮೇಲೆ ಏನಂದ್ರೆ ಈ ಬರೆಯೋ ಬುಕ್ಕುಗಳು ಇದೆಯಲ್ಲ, ಆ ಬುಕ್ಕುಗಳನ್ನು ಎಲ್ಲಾದರೂ ಭೂಮಿದಲ್ಲಿ ನೆಟ್ಬಿಟ್ಟು ಅದರ ಮೇಲೆ ಏನಾದರೂ ಒಂದು ಹಣ್ಣು ಹಂಪಲು ಯಾವ್ದಾದ್ರು ಗಿಡ ನೆಟ್ಟಿದ್ರೆ ಅದರಲ್ಲಿರುವ ಪಾಸಿಟಿವ್ ಎನರ್ಜಿ ಆ ಹಣ್ಣಲ್ಲಿ ಬರುತ್ತೆ. ಆ ಹಣ್ಣು ತಿನ್ನೋದ್ರಿಂದ ಅದೊಂಥರ ಪ್ರಸಾದ ರೂಪದಲ್ಲಿ ಕ್ರಿಯೇಟ್ ಆಗುತ್ತೆ. ಆ ಥರ ಎಷ್ಟೊಂದು ಕಡೆ ಬುಕ್ಗಳು ಕೊಟ್ಟು ಅದನ್ನು ಭೂಮಿಯಲ್ಲಿ ಇದು ಮಾಡಿ ಅದ್ರ ಮೇಲೆ ಗಿಡಗಳು ನೆಟ್ಟಿದ್ದೀವಿ ಸರ್.
ನೀವು ಹಿಂಗೆ ಬರ್ದಿರ್ತೀರಲ್ಲ?
ಹಾಂ ಸರ್, ಆ ಬುಕ್ಗಳು.
ಎಷ್ಟು ರಾಧೆ, ಎಷ್ಟು ಕೃಷ್ಣ ಬರ್ದಿರೋದು?
ಸರ್, ಕನಿಷ್ಠ ಇವಾಗ ನಾನು ಆಲ್ರೆಡಿ ಬೇರೆ ಬೇರೆ ದೇವಸ್ಥಾನಕ್ಕೆ ಕಳಿಸಿದ್ದೀನಿ. ಇವಾಗ ನನ್ನ ಹತ್ರ ಕನಿಷ್ಠ ಒಂದು ಮೂರರಿಂದ ನಾಲ್ಕು ಲಕ್ಷ ಜಪಗಳು ಇವಾಗ ಬರ್ದಿರೋದು ಪ್ರೆಸೆಂಟು. ಒಂದು ವರ್ಷದಲ್ಲಿ ಬರ್ದಿರೋದು ಇದೆ ನನ್ನ ಹತ್ರ. ಒಂದು ತಿಂಗಳಲ್ಲಿ ಕನಿಷ್ಠ ಒಂದು ಇಲ್ದಿರೋ ಮೂವತ್ತು ಸಾವಿರ ಜಪ ಬರಿತೀನಿ ರಾಧಾ ಮತ್ತು ಕೃಷ್ಣ.
ಯಾವ್ಯಾವೆಲ್ಲ ದೇವಸ್ಥಾನಕ್ಕೆ ನೆನಪು ಮಾಡ್ಕೊಳ್ಳೋದಾದ್ರೆ ಯಾವೆಲ್ಲ ದೇವಸ್ಥಾನಕ್ಕೆ ಕಳಿಸಿದ್ರಿ?
ಸರ್, ನಮ್ಮ ವಿಜಯ ವಿಠಲ ವಿಶ್ವಶಕ್ತಿ ಆಶ್ರಮಕ್ಕೂ ಒಂದೆರಡು ಸಲ ಕೊಟ್ಟಿದ್ದೀನಿ. ಆಮೇಲೆ ನಮ್ಮದು ಇಸ್ಕಾನ್ಗೂ ಒಂದೆರಡು ಸಲ ಕೊಟ್ಟಿದ್ದೀನಿ. ಆಮೇಲೆ ವೃಂದಾವನ್ಗೂ ಒಂದು ಸಲ ಕಳಿಸಿದ್ದೀನಿ ಸರ್.
ಈ ಥರ ನಿಮಗೆ ಕೋವಿಡ್ ಸಮಯದಿಂದ ನಿಮಗೆ ನಿಮ್ಮ
ಕೋವಿಡ್ ಸಮಯದಿಂದ ನಾವೊಂದು ಎನ್ ಜಿ ಒ ಅವಾಗ ಆ ಟೈಮಲ್ಲಿ ಒಂದು ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಒಂದು ಗ್ರೂಪ್ ನಡೆಸಿದ್ದು ನೆಲಮಂಗಲದಲ್ಲಿ. ಆವಾಗಿಂದ ಅದೆಲ್ಲ ಕಷ್ಟ ಸುಖ ಎಲ್ಲ ಜನರು ನೋಡಿ ಅವಾಗ ಅರ್ಥ ಆಯಿತು, ಬೇಡ ನಾವು ಯಾವ್ದಾರು ಒಂದು ಒಳ್ಳೆ ಹೆಸರು ಮಾಡಿದ್ರೆ ಇವತ್ತರ ನಾಳೆ ಈ ಪ್ರಪಂಚ ಈ ಸಮಾಜಕ್ಕೆ ಒಂದು ಒಳ್ಳೇದಾಗತ್ತೆ, ಭಗವಂತ ಎಲ್ಲೋ ನೋಡೇ ನೋಡ್ತಾನೆ ನಮ್ಮ ಭಾರತದ ಮೇಲೆ ಅಂದ್ಬಿಟ್ಟು ಒಂದು ಉದ್ದೇಶದಿಂದ ಈ ಜಪಗಳನ್ನ ಬರಿತಾ ಇದ್ದೀನಿ ಸರ್.
ಹ್ಮ್ ಯುವಕರಿಗೆ ಏನು ಹೇಳ್ತೀರಾ? ಯುವಕರಿಗೆ, ಮಕ್ಕಳಿಗೆ ನಿಮ್ಮ ಕಡೆಯಿಂದ ಸಂದೇಶ?
ಯುವಕರಿಗೆ ಮಕ್ಕಳಿಗೆ ನನ್ನ ಕಡೆಯಿಂದ ಹೇಳೋದಂದ್ರೆ ಇಷ್ಟೇ, ನೀವು ಯಾವಾಗ ಫ್ರೀ ಇರ್ತೀರೋ ನಿಮ್ಮ ಕೈಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ದೇವ್ರ ಜಪಗಳು ಬರೀರಿ. ಯಾಕೆಂದ್ರೆ ಒಂದು ಹನಿ ಹನಿ ಅಂತ ಸೇರ್ಕೊಂಡ್ರೆ ಒಂದು ಸಮುದ್ರ ಆಗತ್ತೆ. ಹಂಗೆ ಒಬ್ ಒಬ್ಬೊಬ್ರು ಒಂದೊಂದು ಬುಕ್ಕುಗಳು ಬರ್ಕೊಂಡು ಹೋದ್ರೆ ಅದು ಕೋಟಿ ಅಂತ ಬುಕ್ಕುಗಳಾಗತ್ತೆ. ಮತ್ತೆ ಹಿಂದೂ ಧಾರ್ಮಿಕ ಮತ್ತೆ ಹಿಂದೂಗಳಿಗೆ ಒಂದು ಒಗ್ಗಟ್ಟನ್ನು ಸೇರುತ್ತೆ. ಆ ಉದ್ದೇಶ ನಾನು ಇಷ್ಟಪಡ್ತೀನಿ
ಅಲ್ಲ, ಇವಾಗೆಲ್ಲ ಮಠ ಮಾನ್ಯಗಳಿಗೆ ಕೆಟ್ಟ ಹೆಸರುಗಳು ಬರ್ತಾ ಅಂತ ಸಮಯದಲ್ಲಿ ನಿಮ್ಮದು ಈ ಥರ ಬರೆಯೋದು ಎಷ್ಟು ಅನುಕೂಲ ಆಗುತ್ತೆ ಅಂತ ಸೊಸೈಟಿಗೆ?
ಸರ್. ಈ ಮಠ ದೇವಸ್ಥಾನದಲ್ಲಿ ಕೆಟ್ಟ ಹೆಸರು ಬರೋದು ಉದ್ದೇಶ ಏನಂದ್ರೆ ಈ ಇವಾಗಿರೋ ಜನ್ರೇಷನು, ಯಾಕೆಂದ್ರೆ ನಾವು ಹಿಂದುತ್ವಗಳು ಒಗ್ಗಟ್ಟಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನಮ್ದು ಮೇನ್ ಏನಂದ್ರೆ ಒಗ್ಗಟ್ಟಿಲ್ಲ. ಈ ರೋಡ್ನಲ್ಲಿ ಕಿತ್ಲಾಡ್ತಾ ಇದ್ರೆ ಹಿಂದೂ ಹಿಂದೂಗಳು ಒಬ್ರು ಒಬ್ರು ಕಾಪಾಡಕ್ ಬರಲ್ಲ. ಅವ್ರವ್ರದ್ರಲ್ಲೇ ನೋಡಿ ಕಿತ್ಲಾಡಿದ್ರೆ ನೂರ್ ಜನ ಸೇರ್ಕೊಂತಾರೆ. ಇದೇ ನಮ್ದು ದೊಡ್ಡ ತಪ್ಪಿರೋದು ಇಲ್ಲಿ ಹಿಂದುತ್ವದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಒಗ್ಗಟ್ಟಾಗಿದ್ರೆ ಈ ಮುಷ್ಣಿ ಬಂದಂತ ಇದ್ರೆ, ಮುಷ್ಣಿ ಬಂದಿದ್ರೆ ಯಾರು ಅದ್ರ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಓಪನ್ ಆಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಒಳಗಡೆ ಏನಿದೆ ಅಂತ.
ಇವಾಗ ಧರ್ಮಸ್ಥಳದ ನೋಡಿ ಏನೇನೆಲ್ಲ ಸೃಷ್ಟಿ ಮಾಡಿ ಏನೆಲ್ಲ ಮಾಡ್ತಾ ಇದ್ದಾರೆ.
ನೋಡ್ತೀವಿ ಸರ್, ಧರ್ಮಸ್ಥಳ ನೋಡಿದ್ವಿ, ಅದೊಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ದೊಡ್ಡ ದೇವಸ್ಥಾನನೇ ಈ ಮಟ್ಟಕ್ಕೆ ಮಾಡಬೇಕಾದ್ರೆ ಇನ್ ಸಣ್ಣ ಪುಟ್ಟ ದೇವಸ್ಥಾನಕ್ಕೆ ಯಾವ ಲೆಕ್ಕದಲ್ಲಿ ನೋಡ್ತಾ ಇರ್ಬೋದು ಅಂತ ನೀವೇ ಯೋಚನೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ದೇವಸ್ಥಾನಕ್ಕೆ ಆ ಮಟ್ಟದಲ್ಲಿ ಇರೋ ದೇವಸ್ಥಾನಕ್ಕೆ ಈ ಮಟ್ಟದಲ್ಲಿ ಮುಚ್ಚಾಕಕ್ಕೆ ಜನರು ನೋಡ್ತಾರಂದ್ರೆ ಇನ್ ಸಣ್ಣ ಪುಟ್ಟ ದೇವಸ್ಥಾನ ಯಾವಾಗ ಬೇಕಾದ್ರೂ ಮುಚ್ಚಾಕ್ಬೋದು ಅವರು.
ಹ್ಮ್ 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 ಹೌದು.
ಅಂದ್ರೆ ಇದು ಬಹಳ ದೊಡ್ಡ ತಪ್ಪು ನಡೀತಾ ಇದೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ. ಅದಕ್ಕೊಂದು ನ್ಯಾಯ ಸಿಗ್ಬೇಕು ವೀರೇಂದ್ರ ಸರ್ ಹೆಗ್ಡೆ ಅವ್ರಿಗೆ.
ಹ್ಮ್ ಹ್ಮ್ ಈಗ ಹೊರ ನಿಮ್ಮ ಫೈನಲಿ ಈಗ ಇದೆಲ್ಲ ಬರೆದಿದ್ದೀರಿ, ಏನು ನಿಮಗೇನು ನಿಮ್ಗೆ ಏನು ಒಳ್ಳೇದಾಗಿದೆ?
ಹಾ ಸರ್.
ಇಷ್ಟೆಲ್ಲ ಬರೆದಿದ್ರಲ್ಲ, ನಿಮ್ಗೇನು ಒಳ್ಳೇದಾಗಿದೆ?
ಸರ್, ನನಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗ್ತಾ ಇದೆ, ಅದೇ ನನಗೆ ಒಳ್ಳೇದು. ಯಾಕೆಂದ್ರೆ ಇಲ್ಲಿಂದ ಪ್ರಪಂಚ ಬಿಡ್ಬೇಕಾದ್ರೆ ಮನುಷ್ಯ ಯಾರು ದುಡ್ಡು ಹಣ ಯಾವುದು ತಗೊಂಡೋಗಲ್ಲ, ನೆಮ್ಮದಿ ಅನ್ನೋದೊಂದು ಮನುಷ್ಯನಿಗಿರುತ್ತೆ, ಅದು ನನ್ನ ಪ್ರಾಪ್ತಿ ಆಗಿದೆ ನೆಮ್ಮದಿ.
ಹ್ಮ್ ಯಾವ ಸಮಯದಲ್ಲಿ ಬರೀತೀರಿ ಈ ಥರ?
ಸರ್, ನಾನು ಯಾವಾಗ ನನ್ನ ಫ್ಯಾಕ್ಟ್ರಿ ಟೈಮಲ್ಲಿ ಕರೆಂಟ್ ಇರಲ್ಲ ಆ ಟೈಮಲ್ಲಿ ಬರಿತೀನಿ, ಇಲ್ಲ ಏನು ಕೆಲಸ ಇರಲ್ಲ ಆ ಟೈಮಲ್ಲಿ ಬರಿತೀನಿ. ಅಂದರೆ ಬರೆಯೋದು ಅಂತೂ ಸಹಜ ಯಾವಾಗ, ಯಾಕೆಂದರೆ ಫ್ರೀ ಟೈಮಲ್ಲಿ ಇದ್ದಾಗ ನಾನು ಬರೀ ಕೂತ್ಕೊಂಡೇ ಬರೆಯೋದು, ಇದೇ ಕೆಲಸ ಮಾಡೋದು ನಾನು.
ಹ್ಮ್
ಯಾಕೆಂದ್ರೆ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಇಲ್ಲ ಯೋಚನೆ ಮಾಡೋದು ಆ ಕೆಲಸ ಮಾಡಲ್ಲ. ಏನಂದ್ರೆ ದೇವ್ರ ಮೇಲೆ ಗಮನ ಇಡೋದು. ದೇವ್ರು ಇದ್ದಾನೆ, ಆ ದೇವ್ರಿಗೆ ಎಲ್ಲಕ್ಕಿಂತ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಎಲ್ಲ ದೇವ್ರಿಗೆ ಗೊತ್ತಾಗುತ್ತೆ, ನಾವಲ್ಲ ಜನರು ತಿಳುವಳಿಕೆ ಮಾಡೋದು ಅದನ್ನ.
ಈಗ ನೀವು ಹಿಂಗೆ ಬರಿತಾ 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 ಯಾವಾಗಾದ್ರೂ ಫುಲ್ ಇನ್ವಾಲ್ವ್ಮೆಂಟ್ ಆಗಿ ಪೂರ್ತಿ ಪೇಜ್ಗಳು ಗಟ್ಟಲೆ ಬರೆದಿರೋದುಂಟಾ ಅಂತ?
ಹಾಂ ಸರ್.
ಇನ್ವಾಲ್ವ್ಮೆಂಟ್ ಹಿಂಗೆ ಬರಿತಾ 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 ನಿಮಗೆ ಗೊತ್ತಿಲ್ದಂಗೆ ಜಾಸ್ತಿ ಬರ್ದಿರೋಂಥ ಸಂದರ್ಭನೂ ಇದೆಯಾ ಅಂತ?
ಹಾಂ ಸರ್. ಹಾಂ, ಇದೆ ಸರ್. ಇವಾಗ ಐದು ದಿವಸದಲ್ಲಿ ಹದಿನೈದು ಸಾವಿರ ಜಪ ಬರ್ದಿದ್ದೀನಿ ಐದೇ ದಿವಸದಲ್ಲಿ.
ಹ್ಮ್ ಹ್ಮ್
ಇದೇ ಮೊದಲನೇ ಸಲ. ಆಮೇಲೆ ಕೆಲವೊಂದು ಸಲ ಬರಿತಾ ಬರಿತಾ ಆ ಇದರಲ್ಲಿ ಇರೋ ಪಾಸಿಟಿವ್ ಎನರ್ಜಿ ನಮ್ಗೆ ಆಟೋಮೆಟಿಕ್ ಬಾಡಿಯಲ್ಲಿ ಗೊತ್ತಾಗುತ್ತೆ. ಅಂದ್ರೆ ನಾವು ಇವತ್ತು ಅನ್ಕೊಂಡಿರ್ತೀವಿ ಈ ಕೆಲಸ ಆಗ್ಬೇಕು ಅಂದ್ರೆ ಆ ಕೆಲಸ ಆಗ್ತಾ ಇದೆ.
ನೋಡೋಣ, ಬಾಯಲ್ಲಿ ಹೇಳಿ ಕೃಷ್ಣ ಕೃಷ್ಣ ರಾಧೆ ರಾಧೆ ಈ ಥರ ಹೇಳಿ ನೋಡೋಣ.
ರಾಧೆ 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 ರಾಧೆ, ಜೈ ಶ್ರೀ ಕೃಷ್ಣ ಜೈ ಶ್ರೀ ಕೃಷ್ಣ ಜೈ ಶ್ರೀ ಕೃಷ್ಣ.
ಈ ಥರ ಬರೀತೀರಾ?
ಹಾ.
ಎಷ್ಟು ಪೆನ್ಗಳು, ಎಷ್ಟು ಬುಕ್ಗಳು ಖಾಲಿ ಆಗಿದೆ?
ಸರ್, ಬುಕ್ಗಳು ಕನಿಷ್ಠ ಇಲ್ದಿದ್ರು ಒಂದು ಐವತ್ತರಿಂದ ಅರವತ್ತು ಬುಕ್ಕು, ಪೆನ್ಗಳು ಲೆಕ್ಕ ಇಲ್ಲ ಸರ್.
ಹ್ಮ್
ಪೆನ್ಗಳು ಲೆಕ್ಕ ಇಲ್ಲ
ಓಕೆ, ನೀವು ಎಲ್ಲಿಯವರು ನೀವು?
ಸರ್. ನಂದು ಸ್ವಂತ ಊರು ಬಂದು ಗುಜರಾತು, ಹುಟ್ಟು ಬೆಳೆದಿದ್ದು ಕರ್ನಾಟಕ.
ಮೂಲತಃ
ನನ್ನ ಭೂತಾಯಿ ಅಂದರೆ ನಾನು ಇರೋ ಜನ್ಮ ತಾಯಿ ಅಂದ್ರೂ ಕರ್ನಾಟಕನೇ. ನಾನು ಇಲ್ಲಿ ಬೆಳೆದಿರೋದಿಲ್ಲೇ, ನಾನು ಇಷ್ಟಪಡೋದು ಇದೇ ಭೂಮಿನೇ, ಕಡೆಯವ್ರಿಗೂ ಇದೇ ಭೂಮಿಯಲ್ಲಿ ನಾನು ಸಾವನ್ನು ಇಷ್ಟಪಡ್ತೀನಿ ಸರ್.
ಏನು ಬಿಸ್ನೆಸ್ ನಿಮ್ಮದು?
ಸರ್, ನಾನು ಮರದ ಬಿಸ್ನೆಸ್ ಸರ್, ಟಿಂಬರು ಸಾಮಿಲ್.
ಸಾಮಿಲ್ಲ. ಹ್ಞೂ, ಎಲ್ಲಿಂದ ಮರ ತರ್ತೀರ ಅವೆಲ್ಲ?
ಸರ್, ಗುಜರಾತಿಂದ ಮರ ಬರುತ್ತೆ, ಮತ್ತು ಮಲೇಷ್ಯಾಯಿಂದನೂ ಬರುತ್ತೆ. ಇಂಪೋರ್ಟ್ ಮಾಡ್ತಾರೆ ಕೆಲವರು, ಅವ್ರ ಕಡೆಯಿಂದ ನಾವು ತಗೊಂತೀವಿ.
ಹ್ಞೂ, ಒಟ್ಟು ನಿಮ್ಮ ಬಿಡುವಿನ ಟೈಮಲ್ಲಿ ಈ ಥರ ಎಲ್ಲ ಮಾಡ್ತೀರ?
ಈ ಥರ ಬಿಡುವು ಟೈಮಲ್ಲಿ ಇದೇ ಕೆಲಸ ಮಾಡೋದು ಸರ್. ಆದರೆ ಜನಕ್ಕೆ ಒಂದು ಹೇಳೋದು ಇಷ್ಟೇ ಅಂದರೆ, ನೀವು ಬಿಡೋ ಟೈಮಲ್ಲಿ ಈ ದೇವ್ರ ಹೆಸರು ಬರೀರಿ.
ಹ್ಞೂ
ಆ ದೇವ್ರ ಹೆಸರು ಇವಾಗ ನಾನು ಒಂದು ಬುಕ್ಕು, ಇನ್ನೊಬ್ರು ಒಂದು ಬುಕ್ಕು, ಇನ್ನೊಂದು ಬುಕ್ಕು, ಆ ಥರ ಸೇರಿದಾಗ ಅದೇ ನಮ್ಮ ಭೂಮಿಯಲ್ಲಿ ನಾವು ಉಣಿದಾಗ ಆ ಪೂರ್ತಿ ಭೂಮಿ ಇದೆಯಲ್ಲ, ಅದು ಪೂರ್ತಿ ಪಾಸಿಟಿವಿಟಿ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂತ ನಮ್ದು ಉದ್ದೇಶ
ಹ್ಞೂ ಹ್ಞೂ ಹಿಂದೂಗಳಿಗೆ ಅಲ್ಲ, ಹಿಂದೂಗಳಿಗೆ ಏ ಹೇಳೋದಾದ್ರೆ ನೀವೇನು ಹೇಳ್ತೀರಾ ಫೈನಲಿ?
ಹಿಂದೂಗಳಿಗೆ. ಹಿಂದೂಗಳಿಗೆ ಹೇಳೋದಾದ್ರೆ, ಇವಾಗಿರೋ ಇದು ಜಾಗದಲ್ಲಿ ನಮ್ಮ ದೇವ್ರ ಹೆಸರು ತಗೊಬೇಕು, ನಮ್ಮ ದೇವಸ್ಥಾನ ಉಳಿಸ್ಬೇಕು, ಮತ್ತೆ ನಮ್ಮ ಹಿಂದುತ್ವವನ್ನು ಕಾಪಾಡ್ಕೊಳ್ಬೇಕು, ನಮ್ಮ ಹಿಂದುತ್ವ ಗೌರವವನ್ನು ಕಾಪಾಡುತ್ತ ಕಾಪಾಡ್ಕೊಳ್ಬೇಕು, ಮತ್ತೆ ಏಕತಾವನ್ನು ಯಾವಾಗ್ಲೂ ನಾವು ಜೊತೆಗೆ ಇಟ್ಕೊಂಡು ಓಡಾಡ್ಬೇಕು.
ಸನಾತನ ಧರ್ಮ.
ಯಾರು ನಮ್ ನಮ್ ರಿಲೇಟಿವ್ ಅಲ್ಲ, ಅವನ್ ಯಾರು ನಮ್ಗೆ ಯಾಕೆ ಸಂಬಂಧ ಇಲ್ಲ ಅಂತ ಹೋಗ್ಬಾರ್ದು. ಹಿಂದೂ ಅಂದ್ಮೇಲೆ ಅದು ಏನಿದೆ ಅದಕ್ಕೊಂದು ನ್ಯಾಯ ಕೊಡಿಸ್ಬೇಕು, ಅದಕ್ಕೆ ಅಂತ ಓಡಾಡ್ಬೇಕು. ಹಿಂದೂ ಒಗ್ಗಟ್ಟಾಗ್ಬೇಕು.
ಹಾಂ,
ಅವ್ರು ಇವ್ರ ಸ್ಟೇಟು ಆ ಸ್ಟೇಟ್ ಅಲ್ಲ, ಹಿಂದೂ ಹಿಂದೂ ಅಂದ್ಮೇಲೆ ಹಿಂದೂ ಇರ್ಬೇಕು
ಹಿಂದೂಗಳು ಒಗ್ಗಟ್ಟಾದ್ರೆ ಏನು ಏನು ಬೆನಿಫಿಟ್?
ಸರ್. ಹಿಂದೂ
ಏನು ಒಂದಾಗಿರೋ ಇವಾಗ ಒಂದ ಒಂದಾಗೆ ಇಲ್ವಾ ಇವಾಗ?
ಸರ್ ಒಂದಾಗಿಲ್ಲ ಅಂದ್ರೆ ಇವಾಗ ನೀವೇ ನೋಡ್ತಾ ಇದ್ದೀರಾ, ಒಂದಾಗಿದ್ದಿದ್ರೆ ಈ ಧರ್ಮಸ್ಥಳದಲ್ಲಿ ಈ ಇದು ಷಡ್ಯಂತ್ರ ನಡೀತಾ ಇರಲಿಲ್ಲ. ಆ ಶ್ರೀ ಕ್ಷೇತ್ರದಲ್ಲಿ ಈ ಷಡ್ಯಂತ್ರನು ನಡೀತಾ ಇರಲಿಲ್ಲ. ಒಗ್ಗಟ್ಟಾಗಿ ಹಿಂದೂ ಇದ್ದಿದ್ರೆ ಈ ಮಟ್ಟಕ್ಕೆ ಆ ದೇವಸ್ಥಾನಕ್ಕೆ ಒಂದು ಕೆಟ್ಟ ಹೆಸರು ತರುವಂತ ಉದ್ದೇಶ ಬರ್ತಿರ್ಲಿಲ್ಲ.
ಹ್ಮ್.